ಭಗವಂತನ ಸಾಕ್ಷಾತ್ಕಾರಕ್ಕೆ ನಾಮ ಸಂಕೀರ್ತನೆ ಸುಲಭ ದಾರಿ-ಮಾತಾಜಿ ಜೋತ್ಸ್ನಾಮಯಿ ಅಭಿಮತ. ಭಗವಂತನ ಸಾಕ್ಷಾತ್ಕಾರಕ್ಕೆ ನಾಮ ಸಂಕೀರ್ತನೆ ಸುಲಭ ದಾರಿ ಅಂತ ಕನಕಪುರ ಹಾಗೂ ಚನ್ನಪಟ್ಟಣದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ಜ್ಯೋತ್ಸ್ನಾಮಯಿಯವರು ತಿಳಿಸಿದರು. ಶಿವನಗರದ ಶ್ರೀಮತಿ ಯಶೋಧ ಪ್ರಕಾಶ್ ರವರ ನೇತೃತ್ವದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜಿಸಿದಂಥ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಶ್ರೀರಾಮಕೃಷ್ಣರು ಹೇಳುವಂತೆ ಬೆಂಕಿಯ ಕಿಡಿ ಬಿದ್ದರೆ ಹತ್ತಿಯ ಬೆಟ್ಟವೇ ಭಸ್ಮೀಭೂತವಾಗುತ್ತದೆ. ಭಗವನ್ನಾಮ ಸಂಕೀರ್ತನೆಯಿಂದ ಪಾಪವೆಂಬ ಪರ್ವತ ಭಸ್ಮವಾಗುವುದು. ಅದರಿಂದಾಗಿ ಭಕ್ತರು ಹೆಚ್ಚು ಹೆಚ್ಚು ಭಜನೆಗಳನ್ನು ಕೇಳುವುದರಿಂದ ಭಗವಂತನ ದರ್ಶನ ಸುಲಭವಾಗಿ ಸಿಗುತ್ತದೆ ಅಂತ ಹೇಳಿದರು. ಈ ಸತ್ಸಂಗದ ಅಂಗವಾಗಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ, ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ G Yashoda Prakash, Usha Srinivas, Bhagyalakshmi, M Geetha, Nagaraj, Manjula Umesh, Yathish M Siddapur, Geethalakshmi, Nagaratnamma ಮತ್ತು ಶಾಂತಪ್ಪ, ಶಾಂತವೀರಪ್ಪ, ರಶ್ಮಿ ವಸಂತ, ರಶ್ಮಿ ರಮೇಶ್, ವಿಜಯಲಕ್ಷ್ಮಿ, ಶೈಲಜಾ ಶ್ರೀನಿವಾಸ್, ಕೃಷ್ಣವೇಣಿ, ವೆಂಕಟೇಶ್, ಸೌಮ್ಯ ಪ್ರಸಾದ್, ದ್ರಾಕ್ಷಾಯಣಿ, ವಿಜಯೇಂದ್ರ, ಸುಮನ್ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
परिपासि विश्वं विश्वेश्वरी त्वं परिपासि विश्वं विश्वात्मिका धारयसीति विश्वं विश्वेशवन्द्या भवती भवन्ति विश्वाश्रया ये त्वयि भक्तिनम्रा। देवी प्रसीद परिपालय नो नित्यं यथा सुरवताक्षपाकजनितांश महोपसर्गान् प्रणतानां प्रसीद त्वं देवि विश्वातिहारिणि त्रैलोक्यवासिनामीड्ये लोकानां वरदा भव। त्रैलोक्यवासिनामीड्ये लोकानां वरदा भव। त्रैलोक्यवासिनामीड्ये लोकानां।